ಮದ್ದೂರು ತಾಲೂಕು ಗುರುದೇವರಳ್ಳಿ ಗ್ರಾಮದ ಕಾಲೋನಿಯಲ್ಲಿ ಆಯೋಜಿಸಿದ್ದ ತವರೂರಿನ ಸಿರಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಆಶಯ್ ಮಧುಮಾದೇಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಅಭಿನಂದನೆ ಸ್ವೀಕರಿಸಿ ನಂತರ ಆಶಯ್ ಮಧುಮಾದೇಗೌಡ ಅವರು ಶನಿವಾರ ರಾತ್ರಿ 7 ಗಂಟೆಯಲ್ಲಿ ಮಾತನಾಡಿ, ನಮ್ಮ ತಾತ ಜಿ ಮಾದೇಗೌಡರು ಸೇರಿದಂತೆ ನಮ್ಮ ಕುಟುಂಬದಲ್ಲಿ ಯಾವುದೇ ಸ್ವಾರ್ಥದಿಂದ ರಾಜಕಾರಣ ಅಥವಾ ಜನಸೇವೆ ಮಾಡಿದವರಲ್ಲ. ರಾಜಕಾರಣ ಮತ್ತು ಜನರ ಸೇವೆ ಸ್ವಾರ್ಥಕ್ಕಾಗಿ ಮಾಡಬಾರದು ಎಂದು ನಮ್ಮ ತಾತ ತಿಳಿಸಿಕೊಟ್ಟಿದ್ದಾರೆ. ಅದೇ ಹಾದಿಯಲ್ಲಿ ನಮ್ಮ ಕುಟುಂಬದವರು ನಡೆಯುತ್ತಿದ್ದೇವೆ. ರಾಜಕಾರಣ ಎಂದೂ ನಿಂತ ನೀರಲ್ಲ. ನಾವು ಗೆದ್ದೇವು ಎಂದು ಬೀಗುವುದಾಗಲಿ, ಬಿದ್ದೇವು ಎಂದು ಕೈಕಟ್ಟಿ ಕುಳಿತುಕೊಳ್ಳುವುದಾಗಲಿ ನಮ್ಮಲ್ಲಿಲ್ಲ. ನಿರಂತರವಾಗಿ ಸಮಾಜಮುಖಿ ಕಾರ್ಯದಲ್ಲಿ ತೊಡಗುವುದೇ ನಮ್ಮ ಧ್ಯೇಯವಾಗಿದೆ ಎಂದರು. ಕಾರ್ಯಕ್ರಮಕ್ಕೂ ಮೊದಲು ಹಿರಿಯ ಪತ್ರಕರ್ತರಾದ ಅಣ್ಣೂರು ಲಕ್ಷ್ಮಣ್ ಹಾಗೂ ಆಶಯ್ ಮಧುಮಾದೇಗೌಡ ಅವರನ್ನು ತೆರೆದ ವಾಹನದಲ್ಲಿ ಪೂರ್ಣ ಕುಂಭದೊಂದಿಗೆ ತಮಾಟೆ ನಗಾರಿಗಳ ಜೊತೆ ಅದ್ದೂರಿಯಾಗಿ ಮೆರವಣಿಗೆ ನಡೆಸಿ ಗ್ರಾಮಕ್ಕೆ ಬರಮಾಡಿಕೊಂಡು ಸನ್ಮಾನಿಸಿ ಗೌರವಿಸಿದರು. ಹಾಗೆಯೇ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಭರತೇಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕಳೆದ 2 ತಿಂಗಳಿಂದ ವಿಸಿ ನಾಲೆಗೆ ನೀರು ಬಿಟ್ಟರೂ ಸಹ ಕೊನೆ ಭಾಗದ ಕಾಲುವೆಗಳಿಗೆ ನೀರು ತಲುಪಿಲ್ಲ. ಅದೇ ದಿವಂಗತ ಜಿ ಮಾದೇಗೌಡರು ನಮ್ಮೊಂದಿಗಿದ್ದಿದ್ದರೆ ಹೋರಾಟ ಮತ್ತು ಅವರ ಮಾತಿನ ಚಾಟಿಯಿಂದ 2 ವಾರದಲ್ಲಿ ಕೊನೆ ಭಾಗದವರೆಗೂ ನೀರು ತಲುಪುತ್ತಿತ್ತು. ಹಾಗಾಗಿ ಇಂದು ಜಿ ಮಾದೇಗೌಡರ ಬಗ್ಗೆ ಪ್ರತಿಯೊಬ್ಬರೂ ಅವರ ಹೋರಾಟ ಹಾದಿಯನ್ನು ಸ್ಮರಿಸುತ್ತಿದ್ದಾರೆ. ಅದೇ ಹಾದಿಯಲ್ಲಿ ಸಾಗುತ್ತಿರುವ ಮತ್ತು ಅವರ ತಾತನ ಸ್ವರೂಪವನ್ನೇ ಹೊಂದಿರುವ ಆಶಯವರಿಗೆ ನಮ್ಮ ಬೆಂಬಲ ಅಗತ್ಯವಾಗಿದೆ ಎಂದರು. ಇನ್ನು ಕಾರ್ಯಕ್ರಮದ ಆಯೋಜಕ ಕೆ ಪುಟ್ಟಸ್ವಾಮಿ ಅವರು ಕಾರ್ಯಕ್ರಮದ ನಿರೂಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಅಣ್ಣೂರು ಲಕ್ಷ್ಮಣ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಮುಖಂಡರಾದ ಪುಟ್ಟೇಗೌಡ, ಪುಟ್ಟಸ್ವಾಮಿ, ಹಿರೇಗೌಡ, ಬೋರೇಗೌಡ, ಸುನೀಲ್, ಕಾರ್ತಿಕ್ ಅಂದಾನಿ ಸೇರಿದಂತೆ ಹಲವರಿದ್ದರು.
ಆಮೇಲೆ ನಮ್ಮ ತಾತನ ಮೇಲೆ, ನಮ್ಮ ತಂದೆ ಮೇಲೆ ಏನು ಪ್ರೀತಿ ತೋರಿಸಿದ್ದೀರಾ ಇಷ್ಟು ವರ್ಷಗಳ ಕಾಲ, ಅದೇ ರೀತಿ ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ. ಯಾಕೆಂದರೆ ಇವಾಗಿನ ಕಾಲದ ಹುಡುಗರುಗಳು ಅವ್ರು ಹುಟ್ಟು ಬೆಂಗಳೂರು ಅಥವಾ ಮೈಸೂರು ಯಾವುದೇ ಊರಿಗೆ ಹೋದ್ರೂ ಅವ್ರು ಹುಟ್ಟು ಬಂದಿರೋ ಊರಿನ ಹೆಸರನ್ನೇ ಮರ್ತ್ಬಿಡ್ತಾರೆ. ಅವ್ರ ಹೆಸರು ಪಕ್ಕದಲ್ಲಿ ಗೌಡ ಅಂತ ಸೇರಿಸ್ಕೊಂಡ್ಬಿಟ್ಟು ಅವ್ರ ಊರ ಹೆಸರೇ ಮರ್ತ್ಬಿಟ್ಟಿರ್ತಾರೆ, ಇನ್ಶಿಯಲ್ ಹಾಕೊಳ್ಳೋದು ಬಿಟ್ಬಿಟ್ಟಿರ್ತಾರೆ. ಆದರೆ ನಮ್ಮ ತಾತ ನಮ್ಮ ತಂದೆ ಇಟ್ಟರು ಇನ್ಶಿಯಲ್ನ ಜಿ ಅಂತ. ಅದೇ ಥರ ನನಗೂ ನಮ್ಮ ತಂದೆ ನಾವು ಜಿ ಅಂತ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಅದರಲ್ಲೇ ಗೊತ್ತಾಗುತ್ತೆ ನಮಗೆ ಗುರುದೇವರಹಳ್ಳಿ ಮೇಲೆ ಪ್ರೀತಿ ಎಷ್ಟಿದೆ ಅಂತ.
ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮನೆಯವ್ರ ಮೇಲೆ ಇರಲಿ. ನೀವು ಕೇಳಲಿ, ಪ್ರೀತಿ ತೋರಿಸ್ಲಿ, ತೋರಿಸ್ದೇ ಹೋಗಲಿ, ನಮ್ಮ ಗ್ರಾಮಕ್ಕೆ ಏನು ಸಹಾಯ ಮಾಡಬೇಕು ಎಲ್ಲ ಥರ ರೀತಿಲೂ ನಾವು ಸಹಾಯ ಮಾಡ್ತೀವಿ. ಪುಟ್ಟಸ್ವಾಮಿಯವರು ಸ್ಕೂಲ್ ಬಗ್ಗೆ ಹೇಳಿದ್ದಾರೆ. BO ಆಫೀಸ್ಗೆ ಹೋಗಿ, ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದಾಗ ಡಾಕ್ಯುಮೆಂಟ್ ಅಂತ ಭರ್ತೇಶ್ವರ್ ಹೇಳಿದ್ರು. ಕೇಳಿದ್ರಿಂದ ತಹಸೀಲ್ದಾರ್ಗೆ ಜೊತೆ ಮಾತಾಡಿದ ತಂದೆಯವರು ಏನು ಮುಂದಿನ ಕಾರ್ಯಗಳು ಮಾಡ್ಕೊಡ್ಬೇಕು ಮಾಡ್ಕೊಡ್ತೀವಿ. ಇನ್ನೊಂದು ಎರಡು ಮೂರು ಕೆಲಸಗಳು ಹೇಳಿದ್ದಾರೆ. ಅದನ್ನು ನೀವು ವೇದಿಕೆ ಮೇಲೆ ಹೇಳೋಕ್ಕೆ ಇಷ್ಟಪಡಲ್ಲ. ಆಮೇಲೆ ನಾನು ಹೇಳಾದ್ಮೇಲೆ ಮಾಡಲಿಲ್ಲ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದು ಬೇಡ. ಅದಾದಮೇಲೆ ಇಂಥ ಕಾರ್ಯ ಆಗಿದೆ ಅಂತ ನಾನೇ ಬಂದು ಹೇಳ್ತೀನಿ. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ಮಾತುಗಳನ್ನ ಮುಗಿಸ್ತೀನಿ.